ಸೌರ ವಿದ್ಯುತ್ ಮತ್ತು ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಭಾರತವು ಜಾಗತಿಕ ಮಟ್ಟದಲ್ಲಿ ಎರಡನೇ ಸ್ಥಾನ ಅಲಂಕರಿಸಿದೆ ಈ ಹಿನ್ನೆಲೆಯಲ್ಲಿ ನವದೆಹಲಿಯಲ್ಲಿ ನಡೆಯುತ್ತಿರುವಂತಹ ಎಂಟನೇ ಅಂತಾರಾಷ್ಟೀಯ ಸೌರ ಒಕ್ಕೂಟದ ಅಧಿವೇಶನದಲ್ಲಿ ಭಾರತದ ಸಾಧನೆಗೆ ವಿಶ್ವದಾದ್ಯಂತ ಮನ್ನಣೆ ದೊರೆಯುತ್ತಿದೆ ಅಂತಾರಾಷ್ಟೀಯ ಸೌರ ಒಕ್ಕೂಟದ ಅಧಿವೇಶನದಲ್ಲಿ ಭಾಗವಹಿಸಿದ ನೂರ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟಗಳ ಗಣ್ಯರು ಭಾರತದ ಸಾಧನೆಯನ್ನು ಮುಕ್ತ ಕಂಠದಿಂದ ಕೊಂಡಾಡಿದ್ದಾರೆ ಸೋಲಾರ್ ಟೆಕ್ನಾಲಜಿ ಸೋಲಾರ್ ಬ್ಯಾಟರಿ ಸೋಲಾರ್ ಸೆಲ್ ಹಾಗೂ ವಿದ್ಯುತ್ ಶೇಖರಣೆ ಸೇರಿದಂತೆ ಭಾರತದ ನವೀಕರಿಸಬಹುದಾದ ಇಂಧನ ತಂತ್ರಜ್ಞಾನಗಳನ್ನು ನಮ್ಮ ದೇಶಗಳಲ್ಲಿ ಅಳವಡಿಸಿಕೊಳ್ಳಲು ಹಲವು ದೇಶಗಳ ನಾಯಕರು ಆಸಕ್ತಿಯನ್ನು ವ್ಯಕ್ತಪಡಿಸಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಒಂದೇ ದಿನ ಸುಮಾಲಿಯಾ ಸ್ಟೇಟ್ ಕಿಡ್ಸ್ ಮತ್ತು ನೇವಿಸ್ ಮಾಡ್ಯೂಸ್ ಎಸ್ಟಿಂಗ್ ಸೇರಿದಂತೆ ಹಲವು ದೇಶಗಳ ಸಚಿವರು ಮತ್ತು ಗಣ್ಯರೊಂದಿಗೆ ಸರಣಿ ಸಭೆಗಳನ್ನು ನಡೆಸಿದ್ದಾರೆ ಭಾರತವು ಆತ್ಮ ನಿರ್ಭರಿತ ಎತ್ತ ಹೆಜ್ಜೆ ಹಾಕುತ್ತಿದ್ದು ವಿಶ್ವದ ಅನೇಕ ಅಭಿವೃದ್ಧಿ ಹೊಂದುತ್ತಿರುವ ಮತ್ತು ಸಣ್ಣ ರಾಷ್ಟ್ರಗಳು ಇದೇ ಮಾದರಿಯಲ್ಲಿ ಸುಸ್ಥಿರ ಅಭಿವೃದ್ಧಿ ಹೊಂದುವಂತಹ ಗಮನಹರಿಸಲು ಮುಂದಾಗಿರುವುದು ಗಮನಾರ್ಹವಾಗಿದೆ

Maybe request for a group photo Development partners the and of the groups, me, Development Partners and Colleagues from Thank across the solar and energy community. On behalf of the International Solar Alliance, it is my privilege to welcome you all to this development, for development across the solar and energy community. On behalf of the International Solar Alliance,